ನಮಸ್ಕಾರ ಎಲ್ಲರಿಗೂ, ಬಾಳೆಹೊನ್ನೂರು ಮನೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿದ್ದೀರ ತಾನೇ? ಬನ್ನಿ, ನಮ್ಮಮ್ಮ ಇವತ್ತು ಮರ್ವಾಯಿ ಸ್ಪೆಷಲ್ ಮಾಡ್ತಾ ಇದ್ದಾರೆ. ಹೇಗೆ ಮಾಡ್ತಾರೆ ಅಂತ ನೋಡೋಣ. ಎಲ್ಲ ವಿಡಿಯೋ ನೋಡ್ತಿದ್ದೀರ ತಾನೇ? ನೋಡಲೇಬೇಕು. ನೋಡಿ, ಮರ್ವಾಯನ್ನು ಅಂದರೆ ಕಪ್ಪೆ ಚಿಪ್ಪು ಅಂತಾರೆ ನಮ್ಮ ಕಡೆ, ಮರ್ವಾಯಿ ಅಂತ ಹೇಳಿ ಕರೀತಾರೆ. ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀವಿ ನಾವು. ಏನಿದ್ರು ಮಡಿಕೆಯಲ್ಲೇ ಮಾಡುವಂಥದ್ದು ಮೀನು ಏನಿದ್ರು. ಮರ್ವಾಯಿನ ತೊಳ್ಕೊಂಡು ಬೇಯಲಿಕ್ಕೆ ಇಟ್ಟರು ನಮ್ಮಮ್ಮ. ಬೇಯಿಸಲಿಕ್ಕೆ ಬೆಂದ ನಂತರ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಮರ್ವಾಯಿ ಕ್ಯಾಲ್ಶಿಯಂ ಅತಿ ಹೆಚ್ಚಿರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ ಇದರಲ್ಲಿ. ನೋಡೋಣ, ಮತ್ತೆ ತೊಳಿತಾ ಇದ್ದಾರೆ, ತೊಳಿತಾ ಇದ್ದಾರೆ ನಮ್ಮಮ್ಮ. ತುಂಬ ನೀಟ್ ತೊಳೆದು ಮರಳಿರುತ್ತೆ ಅಂತೆ, ಅದಕ್ಕೆ 3 ಸತಿ 3 ಸಲ 4 10 ಸತಿ ತೊಳೆದ್ರು. ತೊಳೆದಾದ್ಮೇಲೆ ನೀವು ಈಗ ಮಸಾಲೆ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡ್ತಾ ಇದ್ದೀರಾ, ಇದೇನು ಹಿಂಗೆ ಹಿಂಗೆ ನೆಕ್ಕೆ ನೆಕ್ಕೆ ಆಗಿದೆ ಬಾಣಲಿ ಅಂತ ಅಂದ್ಕೊತಿದ್ದೀರಿ. ಇದು ನಮ್ಮ ಅಜ್ಜಿ ಕಾಲದ್ದು, ನಮ್ಮ ಅಮ್ಮಂಗೆ ಇದ್ರ ಮೇಲೆ ಸೆಂಟಿಮೆಂಟ್, ಅದಕ್ಕೆ ಇನ್ನೂ ಇಟ್ಕೊಂಡಿದ್ದಾರೆ ಅವ್ರ ಅಮ್ಮ ಕೊಟ್ಟಿದ್ದು ಅಂತ. ಎಲ್ಲ ಮಸಾಲೆನ ಹಾಕ್ತಿದ್ದಾರೆ, ಧನಿಯಾ, ಕಾಳುಮೆಣಸು ಮತ್ತು ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಹುರ್ಕೊತಿದ್ದಾರೆ. ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ಬೇವಿನ ಸೊಪ್ಪು ಆದ ನಂತರ ಏನಾಗ್ತಾರೆ, ಬೇವಿನ ಸೊಪ್ಪು ಆದ ನಂತರ ಹುರಿತಾ ಇದ್ದಾರೆ ನಮ್ಮಮ್ಮ, ಹುರಿತಾ ಇದ್ದಾರೆ ಮಸಾಲೆಯನ್ನು. ಏನು ಮಾಡಲಿಕ್ಕೆ? ಮರವಾಯಿ ಮಾಡಲಿಕ್ಕೆ. ಮರವಾಯಿ ಸುಕ್ಕ ಮಾಡ್ತಾರಾ, ಮರವಾಯಿ ಸಾಂಬಾರು ಮಾಡ್ತಾರಾ ನೋಡೋಣ ಸ್ನೇಹಿತರೆ, ಬನ್ನಿ. ಹಾಗೆ ಹುರಿದ್ರು, ಹುರಿತಾನೇ ಇದ್ದಾರೆ ಸ್ನೇಹಿತರೆ. ಗೊತ್ತಿಲ್ಲ ನನಗೆ, ನೀವೇ ನೋಡ್ಕೊಬೇಕು ಎಷ್ಟೊತ್ತು ಹುರಿತಾರೆ ಅಂತ. ಹುರಿದಾದ ನಂತರ ಅದಕ್ಕೆ 1 ಸ್ಪೂನ್ ಖಾರದ ಪುಡಿ ಹಾಕಿದರು, 2ನೇ ಸ್ಪೂನ್ಸ್ ಖಾರದ ಪುಡಿ ಹಾಕಿದರು. ಖಾರದ ಪುಡಿ ಹಾಕಿ ಸ್ವಲ್ಪ ಅರಿಶಿಣ ಪುಡಿ ಹಾಕಿದರು. ಸ್ವಲ್ಪ ನಮ್ಮಮ್ಮನಿಗೆ ನಾಚಿಕೆ ವಾಯ್ಸ್ ಕೊಡಿ ಅಂದರೆ ಅದಕ್ಕೆ ನಾನೇ ಕೊಡ್ತಾ ಇದ್ದೀನಿ, ಎಲ್ಲ ಹೇಳ್ತಾ ಇದ್ದೀನಿ. ನನಗೆ ಐಟಮ್ದು ಹೆಸರು ಗೊತ್ತಾಗಲ್ಲ, ಏನಾದರೂ ಇದ್ದರೆ ಕ್ಷಮಿಸ್ಬಿಡಿ. ಆಮೇಲೆ ಎಲ್ಲ ಹುರ್ಕೊಂಡ್ರು. ಹುರ್ಕೊಂಡು ನಂತರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನಮ್ಮಮ್ಮ ಹೆಚ್ಚಿ. ಹಾಗೆ ಈಗ ಮಿಕ್ಸಿಲಿ ಹಾಕ್ತಾ ಇದ್ದಾರೆ. ಕಡಿಯೋ ಕಲ್ಲಂತೂ ನಮ್ಮ ಮನೇಲಿಲ್ಲ, ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಮಿಕ್ಸಿಲಿ ಹಾಕಿ ಕಡ್ಕೊತಾ ಇದ್ದಾರೆ ಮಸಾಲೆಯನ್ನು. ಎಲ್ಲ ಮಸಾಲೆಯನ್ನು ಹಾಕಿದರು. ಮಸಾಲೆಗೆ ಕಡ್ಕೊತಾ ಇದ್ದಾರೆ, ಕಡ್ಕೊತಾ ಇದ್ದಾರೆ. ಕಡ್ಕೊಂಡಾಯಿತು. ಟೊಮೊಟೊ, ಈರುಳ್ಳಿ ಎಲ್ಲವನ್ನು ಅದಕ್ಕೆ ಹಾಕಿದ್ದಾರೆ. ಏನು ಬಿಳಿ ಬಿಳಿ ಇದೆ ಅದು ನೀರು ಅಂತ ಅಂದ್ಕೊಂಬೇಡಿ, ಅದು ಮರವಾಯಿ ಬೇಯಿಸಿದಂಥ ನೀರು. ಅದನ್ನೇ ಹಾಕಿ ಕಡಿತಾ ಇದ್ದಾರೆ ನಮ್ಮಮ್ಮ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಅಮ್ಮ ಅಮ್ಮ ಏನು ಮಾಡ್ತಿದ್ದೀರಾ ಅಂತ ಕೇಳೋಣ ಅಂದರೆ ಅವ್ರು ಅಡುಗೆ ಮಾಡ್ಬೇಕಾದ್ರೆ ಮಾತಾಡಲ್ಲ. ಅದಕ್ಕೆ ಉಪ್ಪು ಹಾಕಿದರು, ಶುಂಠಿ ಹಾಕಿದರು, ಬೆಳ್ಳುಳ್ಳಿ ಹಾಕಿದರು, ತೆಂಗಿನ ತುರಿ ಹಾಕಿದರು. ಮಸಾಲೆಗೆ ಕಡಿಲಿಕ್ಕೆ ಸ್ಟಾರ್ಟ್. ಟ್ರರ್ ಅಂತ ಮಿಕ್ಸಿ ಸೌಂಡ್ ಆಗ್ತಾಯಿದೆ, ಆದರೆ ಇಲ್ಲಿ ನಾನೇ ಸೌಂಡ್ ಮಾಡ್ತಾ ಇದ್ದೇನೆ. ಮಿಕ್ಸಿ ಆದ ನಂತರ ನೋಡಿ ಮಸಾಲೆ ಹೇಗೆ ಹಾಕಬೇಕು ತೋರಿಸ್ತಾ ಇದ್ದಾರೆ. ತೋರಿಸ್ಕೊಂಡು ಈಗ ಏನು ಬೇಯಿಸಿರುವಂಥ ಮರವ ಇದೆ ಅದನ್ನು ಬಿಡಿಸ್ಬೇಕು. ಬಿಡಿಸಿ ಒಂದು ಪೋರ್ಷನಲ್ಲಿ ಅದರ ಮಾಂಸ ಇರುತ್ತೆ, ಅದನ್ನು ಸಪ್ರೇಟ್ ಮಾಡಬೇಕು. ಒಂದನ್ನು ಹಾಗೆ ಬಿಸಾಡಲಿಕ್ಕೆ ಎತ್ತಿಡಬೇಕು. ಅಂದರೆ ಒಂದು ಓಪನ್ ಮಾಡಿದರೆ ಎರಡು ಪೀಸ್ ಆಗುತ್ತೆ, ನೋಡ್ತಿದ್ದೀರಾ. ಈಗ ಒಂದನ್ನು ಇಟ್ಕೊಂಡ್ರು, ಅದನ್ನು ಕ್ಲೀನ್ ಮಾಡಿ ಆಯಿತು. ಮಡಿಕೆಯಲ್ಲೂ ಸಹ ಮರವಾಯಿ ನೀರು ಸ್ವಲ್ಪ ಇದೆ ಬೆಳ್ಳಿಗೆ ಬಿಳಿಗೆ, ಅದಕ್ಕೆ ಎಣ್ಣೆ ಹಾಕ್ಕೊಂಡ್ರು. ಎಣ್ಣೆ ಒಳ್ಳೆಣ್ಣೆಯನ್ನು ಹಾಕ್ಕೊಂಡ್ರು, ತೆಂಗಿನ ಎಣ್ಣೆನೂ ಹಾಕ್ತಾರೆ. ಒಳ್ಳೆಣ್ಣೆ, ಮೆಣಸು, ಹಸಿ ಮೆಣಸು ನೋಡಿ, ಹಸಿ ಮೆಣಸನ್ನು ಎಣ್ಣೆ ಹುರ್ಕೊತಾ ಇದ್ದಾರೆ. ಹುರ್ಕೊಂಡಾಯಿತು. ಇನ್ನೇನು ಹಾಕ್ತಾರೆ ನೆಕ್ಸ್ಟ್ ಅಂತ ನಾನು ನೋಡ್ತಾನೇ ಇದ್ದೀನಿ. ನಮ್ಮಮ್ಮ ನನ್ನನ್ನು ಗುರಾಯಿಸ್ತಾನೇ ಇದ್ದಾರೆ, ಇವನೇನೋ ವೀಡಿಯೋ ಮಾಡ್ತಿದ್ದಾನೆ ಅಂತ. ಆ ಈರುಳ್ಳಿಯನ್ನು ಹಾಕ್ಕೊಂಡ್ರು. ಈರುಳ್ಳಿಯನ್ನು ಹಾಕ್ಕೊಂಡು, ಈರುಳ್ಳಿ ಅಂದರೆ ಆನಿಯನ್ ಅಲ್ಲ ಸ್ನೇಹಿತರೆ, ಆನಿಯನ್ ಈರುಳ್ಳಿ ಎರಡನ್ನು ಹಾಕ್ಕೊಂಡು. ನಾನು ಪಕ್ಕ ಕನ್ನಡ ಮೀಡಿಯಮ್ಮು, ಅದಕ್ಕೆಲ್ಲ ಕನ್ನಡದಲ್ಲೇ ಹೇಳ್ತಾ ಇದ್ದೇನೆ. ಆಮೇಲೆ ಮತ್ತೆ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊತಾರೆ. ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಹುರಿತಾ ಇದ್ದಾರೆ. ಈರುಳ್ಳಿ, ಹಸಿಮೆಣಸು, ಕರಿಬೇವಿನ ಸೊಪ್ಪು ವಿತ್ ತೆಂಗಿನೆಣ್ಣೆ ಹಾಕ್ಕೊಂಡು ಹುರಿತಾ ಇದ್ದಾರೆ. ಅದು ಕೆಂಪು ಬರಬೇಕಂದ್ರೆ ಅದಕ್ಕೆ ಟೊಮೆಟೊವನ್ನು ಹಾಕ್ಕೊಂಡ್ರು. ಕೆಂಪು ಟೊಮೆಟೊವನ್ನು ಹಾಕ್ಕೊಂಡ್ರು. ಆಮೇಲೆ ನೋಡಿ ಆಟಾಡಿ ತೋರಿಸ್ತಿದ್ದಾರೆ. ಅದು ವೇಸ್ಟ್ ಇದರಲ್ಲಿ ಅವರು ಇದನ್ನು ಆಟ ಆಡ್ತಿದ್ರಂತೆ. ಏನು ಆಟ ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೇಯಿಸ್ಕೊಂಡಿರುವಂಥ ಮಸಾಲೆಯನ್ನು ಮಡಿಕೆಗೆ ಹಾಕ್ಕೊಂಡ್ರು. ಅದಷ್ಟು ಟೊಮೆಟೊ ಎಲ್ಲ ಬೆಟ್ಕೊ ಅದಕ್ಕೆ ಮಸಾಲೆಯನ್ನು ಕಡ್ದಿರುವಂಥದ್ದನ್ನ ಹಾಕ್ಕೊಂಡಿದ್ರು. ಅದಕ್ಕೆ ಮರ್ವಾಯನ್ನು ಹಾಕಿದರು. ಅಂದರೆ ಕಡ್ದಿಟ್ಕೊಂಡಿದ್ವಲ್ಲ ಅದನ್ನು, ಅದು ಈರುಳ್ಳಿ ಟೊಮೆಟೊ ಎಲ್ಲ ಬೇಯ್ದ ಹುರಿದ ನಂತರ ಅದಕ್ಕೆ ಮಸಾಲೆಯನ್ನು ಹಾಕ್ಕೊಂಡು ಹುರಿದು ಮರ್ವಾಯನ್ನು ಆ್ಯಡ್ ಮಾಡಿದರು ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು. ನಾನಂತೂ ತಿಂದೆ. ಈಗ ನೀವು ಹೇಳಬೇಕು ಮಾಡಿ ಹೇಗಿತ್ತು ಅಂತ ಹೇಳಿ. ದಯವಿಟ್ಟು ಸ್ನೇಹಿತರೆ, ನಮ್ಮ ಬಾಳೆಹೊನ್ನೂರು ಮನೆ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.